ಹಲೋ ಸ್ನೇಹಿತರೆ, ನಿಮಗೆಲ್ಲರಿಗೂ Siddhartha Competitors Academy ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಿಸಿದ ಕೆಲವು ಪ್ರಮುಖ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಇಂದಿನ ಮೊದಲ ಪ್ರಶ್ನೆ ಒಂಬೈನೂರ ನಲವತ್ತೊಂದು, ಶಾಖವನ್ನು ಅಳೆಯುವ ಏಕಮಾನ. ಸರಿಯಾದ ಉತ್ತರ ಕ್ಯಾಲೋರಿ. ಪ್ರಶ್ನೆ ಒಂಬೈನೂರ ನಲವತ್ತೆರಡು, ಸಮುದ್ರ ಮಟ್ಟದಲ್ಲಿ ವಾಯುಭಾರ ಮಾಪಿಯಲ್ಲಿ ಪಾದರಸದ ಎತ್ತರ. ಸರಿಯಾದ ಉತ್ತರ ಎಪ್ಪತ್ತಾರು ಸೆಂಟಿಮೀಟರ್. ಪ್ರಶ್ನೆ ಒಂಬೈನೂರ ನಲವತ್ತ್ಮೂರು, ಬಲಗಳಲ್ಲಿ ಅತ್ಯಂತ ದುರ್ಬಲ ಬಲ ಯಾವುದು? ಸರಿಯಾದ ಉತ್ತರ ಗುರುತ್ವಾಕರ್ಷಣ ಬಲ. ಪ್ರಶ್ನೆ ಒಂಬೈನೂರ ನಲವತ್ನಾಲ್ಕು, ಕೆಲಸದ ಮೂಲಮಾನ. ಸರಿಯಾದ ಉತ್ತರ ಜೌಲ್. ಪ್ರಶ್ನೆ ಒಂಬೈನೂರ ನಲವತ್ತೈದು, ಇದು ಮೊದಲನೆಯ ವರ್ಗದ ಸನ್ನೆಗೆ ಉದಾಹರಣೆ. ಸರಿಯಾದ ಉತ್ತರ ಕತ್ತರಿ. ಪ್ರಶ್ನೆ ಒಂಬೈನೂರ ನಲವತ್ತಾರು, ಇದು ಗಾಳಿಯೊಡನೆ ವರ್ತಿಸುವುದರಿಂದ ಸದಾ ನೀರಿನಲ್ಲಿಟ್ಟಿರುತ್ತಾರೆ. ಸರಿಯಾದ ಉತ್ತರ ಬಿಳಿ ರಂಜಕ. ಈ ಬಿಳಿ ರಂಜಕವು ಗಾಳಿಯೊಡನೆ ವರ್ತಿಸುತ್ತದೆ, ಆದ್ದರಿಂದ ಇದನ್ನು ಯಾವಾಗಲೂ ನೀರಿನಲ್ಲೇ ಇಟ್ಟಿರುತ್ತಾರೆ. ಪ್ರಶ್ನೆ ಒಂಬೈನೂರ ನಲವತ್ತೇಳು, ಕಡಿಮೆ ಪ್ರಮಾಣದ ವಿದ್ಯುತ್ತನ್ನು ಪತ್ತೆ ಮಾಡಿ ಅಳತೆ ಮಾಡುವ ಉಪಕರಣ ಯಾವುದು? ಸರಿಯಾದ ಉತ್ತರ ಗ್ಯಾಲ್ವನೋಮೀಟರ್. ಪ್ರಶ್ನೆ ಒಂಬೈನೂರ ನಲವತ್ತೆಂಟು, ಡೈನಮೋದ ಸುರುಳಿ ಮತ್ತು ಉಂಗುರಗಳ ಜೋಡಣೆಯೇ? ಸರಿಯಾದ ಉತ್ತರ ಅರ್ಮೇಚರ್. ಪ್ರಶ್ನೆ ಒಂಬೈನೂರ ನಲವತ್ತೊಂಬತ್ತು, ನೇರಳಾತೀತ ಕಿರಣಗಳನ್ನು ಹೀರಿಕೊಳ್ಳುವ ಪದರ. ನೇರಳಾತೀತ ಕಿರಣಗಳು ಎಂದರೆ ಯು ವಿ ರೇಸ್. ಸರಿಯಾದ ಉತ್ತರ ಓಝೋನ್. ಈ ಓಝೋನ್ ಪದರವು ಯು ವಿ ರೇಸ್ ಅಥವಾ ನೇರಳಾತೀತ ಕಿರಣಗಳನ್ನು ಹೀರಿಕೊಂಡು ಭೂಮಿಗೆ ಭೂಮಿಯ ತಾಪಮಾನವನ್ನು ಹೆಚ್ಚಾಗದಂತೆ ನೋಡಿಕೊಳ್ಳುತ್ತದೆ. ಪ್ರಶ್ನೆ ಒಂಬೈನೂರ ಐವತ್ತು, ಸೌರಶಕ್ತಿ ಸಾಧನಗಳಲ್ಲಿ ಬಳಕೆಯಾಗುವ ವಿಕಿರಣ. ಸರಿಯಾದ ಉತ್ತರ ಅವೆಕೆಂಪು. ಪ್ರಶ್ನೆ ಒಂಬೈನೂರ ಐವತ್ತೊಂದು, ದೂರ ನಿಯಂತ್ರಣ, ರಿಮೋಟ್ ಇಂತಹ ಉಪಕರಣಗಳಲ್ಲಿ ಬಳಸುವ ಕಿರಣ ಯಾವುದು? ಸರಿಯಾದ ಉತ್ತರ ಅವೆಗೆಂಪು ಅಥವಾ ಇನ್ಫ್ರಾರೆಡ್ ರೇಸ್. ಪ್ರಶ್ನೆ ಒಂಬೈನೂರ ಐವತ್ತೆರಡು. ಕ್ಯಾನ್ಸರ್ ಚಿಕಿತ್ಸೆಗೆ ಬಳಸುವ ಕಿರಣ. ಸರಿಯಾದ ಉತ್ತರ ಗಾಮಾ ವಿಕಿರಣ. ಪ್ರಶ್ನೆ ಒಂಬೈನೂರ ಐವತ್ಮೂರು. ಲೇಸರ್ ಉತ್ಪಾದನೆಯಲ್ಲಿ ಬಳಸುವ ವಿದ್ಯುತ್. ಸರಿಯಾದ ಉತ್ತರ ಡಿಸಿ, ಡೈರೆಕ್ಟ್ ಕರೆಂಟ್. ಪ್ರಶ್ನೆ ಒಂಬೈನೂರ ಐವತ್ನಾಲ್ಕು. ಪರ್ಯಾಯ ವಿದ್ಯುತ್ತನ್ನು ಏಕಮುಖ ವಿದ್ಯುತ್ ಆಗಿ ಪರಿವರ್ತಿಸುವ ಉಪಕರಣ. ಸರಿಯಾದ ಉತ್ತರ ಡಯೋಡ್. ಪ್ರಶ್ನೆ ಒಂಬೈನೂರ ಐವತ್ತೈದು. ಏಕಮುಖ ವಿದ್ಯುತ್ ಪ್ರವಾಹದ ಉತ್ಪಾದಕ. ಸರಿಯಾದ ಉತ್ತರ ಡಿಸಿ ಡೈನಮೋ. ಪ್ರಶ್ನೆ ಒಂಬೈನೂರ ಐವತ್ತಾರು. ದ್ವಿಮುಖ ವಿದ್ಯುತ್ ಉತ್ಪಾದಕ ಕ್ಷಮಿಸಿ ದ್ವಿಮುಖ ವಿದ್ಯುತ್ ಪ್ರವಾಹದ ಉತ್ಪಾದಕ. ಸರಿಯಾದ ಉತ್ತರ ಎ ಸಿ ಡೈನಮೋ. ಎ ಸಿ ಅಂದರೆ ಆಲ್ಟರ್ನೇಟ್ ಕರೆಂಟ್. ಪ್ರಶ್ನೆ ಒಂಬೈನೂರ ಐವತ್ತೇಳು. ಸೈಕಲ್ ಸವಾರನು ತಿರುವಿನಲ್ಲಿ ಕೇಂದ್ರದ ಕಡೆಗೆ ವಾಲಿದಾಗ ಪಡೆಯುವುದು. ಸರಿಯಾದ ಉತ್ತರ ಕೇಂದ್ರಾಭಿಮುಖ ಬಲ. ಸೈಕಲ್ ಸವಾರನು ತಿರುವಿನಲ್ಲಿ ಕೇಂದ್ರದ ಕಡೆಗೆ ವಾಲಿದಾಗ ಆತ ಕೇಂದ್ರಾಭಿಮುಖ ಬಲವನ್ನು ಪಡೆಯುತ್ತಾನೆ. ಪ್ರಶ್ನೆ ಒಂಬೈನೂರ ಐವತ್ತೆಂಟು. ನೆಪ್ಚೂನ್ ಗ್ರಹದ ಪತ್ತೆಗೆ ಕಾರಣವಾದ ನಿಯಮ. ಸರಿಯಾದ ಉತ್ತರ ವಿಶ್ವವ್ಯಾಪಿ ಗುರುತ್ವ ನಿಯಮ. ಪ್ರಶ್ನೆ ಒಂಬೈನೂರ ಐವತ್ತೊಂಬತ್ತು. ಕ್ಯಾನ್ಸರ್ ಚಿಕಿತ್ಸೆಗೆ ಬಳಸುವ ರೇಡಿಯೋ ಐಸೋಟೋಪ್ ಯಾವುದು? ಸರಿಯಾದ ಉತ್ತರ ರೇಡಿಯೋ ಕೊಬಾಲ್ಟ್. ಪ್ರಶ್ನೆ ಒಂಬೈನೂರ ಅರವತ್ತು. ಸೌರಕೋಶಗಳಲ್ಲಿ ಸಾಮಾನ್ಯವಾಗಿ ಬಳಸುವ ವಸ್ತು. ಸರಿಯಾದ ಉತ್ತರ ಸಿಲಿಕಾನ್. ಇಲ್ಲಿವರೆಗೂ ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಬಟನನ್ನು ಪ್ರೆಸ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.